ಸರ್ ನಾವು ತಗೊಂಡಿದ್ದು ಇದು ನಮ್ಮ ಮರೇಶಣ್ಣವ್ರಿಗೆ ಒಂದು ಜೊತೆ ಮರವೆ ನಾರಾಯಣಪ್ಪ ತಾತ ಗೊಂತಲ್ಲಿ ಒಂದು ಜೊತೆ ನಾಲ್ಕಲ್ಲವು. ಅವ್ರು ನಾಲ್ಕಲ್ಲ ಅಲ್ಲ, ಅವ್ನು ಹೆಚ್ಚು ಕಮ್ಮಿ ಕಡೆ ಎತ್ಕೊಳ್ಳೋ ಲೆಕ್ಕ. ಇವತ್ತು ನಾಲ್ಕಲ್ಲಿ ಎತ್ತನ ನಾವು ಬಂದು ಒಂದು ಭಾರಿ ಶ್ರಮ ಬಿದ್ದಿ ಅನ್ನೋಕ್ಕಿಂತ ಭಾರಿ ಪ್ರೀತಿಯಿಂದ ಕಿತ್ತಾಟ ಮಾಡಿ ಕಿತ್ತಾಡಿ ಕೊನೆಗೆಲ್ಲ ಆಗಿ ಅಥವಾ ನಾವು ಇವತ್ತು 9.5 ಲಕ್ಷಕ್ಕೆ ಒಂದು ಜೊತೆ ನಾಲ್ಕಲ್ಲ ಎತ್ಕೊಳ್ಳ ತಗೊಂಡಿದ್ದೀವಿ. ಅದು ಬಿಟ್ಟರೆ ಅದು ಮರೇಶಣ್ಣವ್ರಿಗೆ, ನನಗಲ್ಲ. ನಾನು ಒಂದು ಜೊತೆ ಎತ್ಕೊಳ್ಳ ಒಂದು ಜೊತೆ ದೊಡ್ಡ ಎತ್ಗಳು ತೊಗೊಂಡಿದ್ದೀನಿ. ಆಮೇಲೆ ಒಂದು ಅಲ್ಲಾಗದೇ ಕರ ತೊಗೊಂಡಿದ್ದೀನಿ.
ಸರ್, ಇನ್ನೇನು ನಿಮ್ಮ ಜಾತ್ರೆ ಕೂಡ ಹತ್ರ ಬರ್ತಿದೆ.
ಹಾಂ
ಸೊ ನಿಮ್ಮ ಜಾತ್ರೆಗೆ ಈಗ ಎಷ್ಟು ಎತ್ತುಗಳನ್ನ ನೀವು ರೆಡಿ ಮಾಡ್ಕೊಂತ ಇದ್ದೀರಾ ಸರ್?
ಸರ್, ನಾವೇನು ಸರ್, ನಾವು ಮರವೇ ನಾರಾಯಣಪ್ಪರ ಮುಂದೆ ನಾವೇನೂ ಇಲ್ಲ. ನಾವು ಒಂದು 6-7 ಜೊತೆ ಮಾಡ್ತೀವಿ. ಒಂದು 8 ಜೊತೆನೇ ಇದೆ ಇವಾಗ, ಒಂದು 8 ಜೊತೆ ಇದ್ದಾವೆ ಮನೆ ಹತ್ರ. ಅದೇ ಒಂದು 2 ಜೊತೆ ಇವತ್ತು ಕೊಟ್ಟಿದ್ದಾರೆ ನಮ್ಮ ನಂದೀಶಣ್ಣ. ಒಂದು 8 ಜೊತೆ ಮಾಡ್ತೀವಿ ಸರ್. ದಬಾಯಿಸಿ.
ಅಂದ್ರೆ ಇನ್ನು ಸದ್ಯದಲ್ಲಿ ಇನ್ನು ಒಂದು ತಿಂಗಳಲ್ಲಿ ನಿಮ್ಮೆಲ್ಲ ಎತ್ತುಗಳನ್ನ ನೋಡುವಂತ ನಮ್ಗೊಂದು ಸಮಯ ಸಿಗುತ್ತೆ ಆ ಜಾತ್ರೆಯಲ್ಲಿ.
ಹೌದೌದು ಹೌದು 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 ಹೌದು.
ಯಾವ ಜಾತ್ರೆ ಸರ್?
ನಮ್ಮದು ಹಿರಿಸೇವೆ ಹತ್ರ ಬೂಕ ಅಂತಾರೆ. ಬೂಕ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅದ್ರ ಅಲ್ಲಿ ಜಾತ್ರೆ ನಡೆಯುತ್ತೆ. ಸೊ 8ನೇ ತಾರೀಕು ನಾವು ಮೆರವಣಿಗೆ ಇಟ್ಕೊಂಡಿದ್ದೀವಿ. ನಾವು ಒಂದು 8 ಜೊತೆ ಎತ್ಕೊಳ್ಳ ಮೆರವಣಿಗೆ ಮಾಡ್ತಾ ಇದ್ದೀವಿ.
ಓಕೆ ಸರ್, ಈಗ ಮರವೆ ನಾರಾಯಣಪ್ಪನವರ ಗೊಂತಲ್ಲಿ ನೀವು ಈಗ ಎತ್ತುಗಳನ್ನ ನೀವು ಖರೀದಿ ಮಾಡಿದ್ದೀರಾ.
ಹ್ಞೂ
ಕೊನೆಯದಾಗಿ ಇವ್ರ ಬಗ್ಗೆ ಒಂದು ಏನು ಹೇಳ್ತೀರಾ ಸರ್?
ಸರ್, ಮರವೆ ನಾರಾಯಣಪ್ಪರ ಬಗ್ಗೆ ಏನು ಹೇಳ್ಬೋದು? ನಮ್ಗಳಿಗೆಲ್ಲ ನಮಗೆ ಎತ್ತು ಸಾಕೋರ್ಗೆ ಈ ಮಟ್ಟಕ್ಕೆ ಮರ್ಯಾದೆ ಸಿಕ್ಕಿದಾಗ ನಮ್ಗಳಿಗೆ ಸಿಕ್ದಂಗೆ ಆಯಿತು. ಇವತ್ತು ಒಬ್ಬ ರೈತಂಗೆ, ಕರ್ನಾಟಕದ ರೈತಂಗೆ, ಒಬ್ಬ ರೈತಂಗೆ ಈ ಮಟ್ಟಕ್ಕೆ ಒಂದು ಗೌರವ ಸಿಕ್ಕಿದೆ ಅಂದರೆ ಅದೇನೋ ಒಂಥರ ಆನಂದ ಬಾಷ್ಪ. ನೋಡ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ, ಮೈ ಕೂದಲಲ್ಲೇ ನಿಂತ್ಕೊಳ್ಳುತ್ತೆ. ಸೊ ಯಾವುದೇ ರಾಜಕಾರಣಿಗಳಾಗಲಿ, ಯಾವುದೇ ಸೆಲೆಬ್ರಿಟಿಗಳಾಗಲಿ, ಅವ್ರುಗಳು ದುಡ್ಡು ಕೊಟ್ಟು ಹಾರ ಹಾಕ್ಸ್ಕೊಳ್ತಾರೆ. ಬಟ್ ಆದರೆ ಅದು ಹಾರಗಳ ಲೆಕ್ಕ ಇಲ್ಲ. ಸುಮ್ಮನೆ ಒಂದು ರೋಡ್ ಜಾಮ್ ಆಗಿ ಇವತ್ತು ಮರವೆ ನಾರಾಯಣಪ್ಪ ಅವ್ರಿಗೋಸ್ಕರ ಹಾವೇರಿಯಿಂದ ಹಿಡ್ದು, ಹುಬ್ಳಿಯಿಂದ ಹಿಡ್ದು, ಬೀದರಿಂದ ಹಿಡ್ದು, ಆಂಧ್ರದಿಂದ ಹಿಡ್ದು, ತಮಿಳ್ನಾಡಿಂದ ಹಿಡ್ದು ಎಷ್ಟು ಜನ ಬಂದಿರೋ, ಭಾಷೆ ಬರ್ದೇ ಇರೋರು.
ಹುಬ್ಳಿ.
ನಮ್ಗೆ ಅವ್ರು ಮಾತಾಡ್ತಾ ಇದ್ರೆ ಎಲ್ಲಾ ಸ್ಟೇಟ್ ಅವರು ಇಲ್ಲೇ ಇದಾರಲ್ಲಪ್ಪ ಅನ್ನೋ ಮಟ್ಟಕ್ಕೆ ಫೀಲ್ ಆಯಿತು. ಅವತ್ತು ಜಾಮ್ ಪ್ಯಾಕ್ ಅವತ್ತಿನ ದಿನದಲ್ಲಿ, ಅವತ್ತಿನ ದಿನದಲ್ಲಿ ಅದು ನೋಡೋದೇ ಒಂದು ಸಂಭ್ರಮವಾಗಿತ್ತು. ಘಾಟಿ ಜಾತ್ರೆ ತುಂಬಾ ಖುಷಿ ಕೊಡ್ತು. ಆವತ್ತಿನ ದಿನದಲ್ಲಿ ಮರವೆ ನಾರಾಯಣಪ್ಪ ಅವರು ಒಂದು ಅನುದಾನ ಮಾಡಿದ್ದು ಬೆಳಗಿನ ಜಾವ 6 ಗಂಟೆ ಸ್ಟಾರ್ಟ್ ಆಗಿದ್ದು, ಒಂದು ರಾತ್ರಿ ಒಂದು 7:30 8 ಗಂಟೆ ಗಂಟ 12 ಅವರ್ ಅನುದಾನ ಮಾಡೋದು ಅನ್ನೋದಂದ್ರೆ ಟನ್ ಗಟ್ಟಲೆ ಅಕ್ಕಿ ಹಾಕಿ ಅದೊಂದು ಅನುದಾನ ಮಾಡೋದಿದೆಯಲ್ಲ, ಅದ್ರ ಶ್ರೇಷ್ಠತೆ ತುಂಬಾ ಕಂಡ್ಕೊಂಡಿದ್ದಾರೆ. ಅದ್ರ ಅಭಿವೃದ್ಧಿ ಹೊಂದ್ಕೊಳ್ತಾ ಇದ್ದಾರೆ. ಬಸಪ್ಪನ ಸೇವೆ ಮಾಡ್ತಾ ಇದ್ದಾರೆ. ಬಸಪ್ಪನ ಆಶೀರ್ವಾದ ತೀರಾ ತೀರಾ ದೊಡ್ಡ ಮಟ್ಟಕ್ಕಿದೆ. ಇನ್ನ ದೊಡ್ಡ ಮಟ್ಟಕ್ಕೆ ಬಂದು ಇನ್ನೂ ಅಭಿವೃದ್ಧಿ ಹೊಂದ್ಲಿ. ಈ ಮರುವೆ ಅನ್ನೋದು ಒಂದು ಕುಟುಂಬ ಒಂದು ಆದರ್ಶವಾಗಿ ನಿಂತಿದೆ. ಅದರಿಂದ ನಮ್ಗೆಲ್ಲ ಒಂದು ಖುಷಿ, ನಮ್ಗೆ ಒಂಥರ ಸ್ಫೂರ್ತಿ, ಒಂದು ಏನಂತ ಹೇಳ್ಬೋದು, ಒಂದು ಅದು ಹೇಳಕ್ ಪದ ಇಲ್ಲ. ಸೊ ಆ ಲೆಕ್ಕಾಚಾರಕ್ಕೆ ಮರುವೆ ತಾತ ಅವ್ರನ್ನ ನಾವು ಬಿಂಬಿಸ್ತೀವಿ.
ಸರ್, ಕೆಲವ್ರು ಕೇಳ್ತಾರೆ, ಇಷ್ಟೊಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಯಾಕೆ ನಾವು ಎತ್ತುಗಳನ್ನ ಕೊಂಡ್ಕೊಬೇಕು, ಇದೇ ದುಡ್ಡಲ್ಲಿ ನಮಗೆ ಕಾರ್ಗಳು ಸಿಗುತ್ತಲ್ವಾ, ಎಲ್ಲೋ ಒಂದ್ ಕಡೆ ಸೈಟ್ ಸಿಗುತ್ತಲ್ಲ ಅಂತ ಹೇಳ್ತಾರೆ.
ಹಾ
ಅಂಥವ್ರಿಗೆ ನೀವೇನು ಹೇಳ್ತೀರಾ ಸರ್?
ಸರ್, ಕೆಲವ್ರು ಹೇಳೋರು ಹೇಳ್ತಾರೆ ಸರ್, ಇವತ್ತಿನ ದಿನದಲ್ಲಿ ದನದ ಬೆಲೆ ಹೆಚ್ಚಾಗಿದೆ, ದನದ ಬೆಲೆ ಹೆಚ್ಚಾಗಿದೆ ಅಂತ. ಸರ್, ಇವಾಗ ಎಲ್ಲ ದನ ಬೆಲೆ ಹೆಚ್ಚಾಗಿದೆ ಸರ್. ಇವತ್ತು ನಾನು ಹೇಳ್ತಾ ಇರೋದು, ಇವತ್ತು ನಾವೊಂದು 8 ಜೊತೆ ಮಾಡೋದೇ ದೊಡ್ಡ ಹೈಕ್ ಮಾಡ್ತಾ ಇದ್ದೀರಲ್ಲ ಸರ್, ಹೈಕ್ ಮಾಡ್ತಾರೆ, 10 ಜೊತೆ ಮಾಡೋದೇ ಹೈಕ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪೆನ್ನಳ್ಳಿ ದಯಣ ಹೆಚ್ಚು ಕಮ್ಮಿ ಒಂದು 20 ಜೊತೆ ಕಟ್ಟಿರ್ತಾರಪ್ಪ. ಅದ ಹೇಳಿದ್ದು ಒಂದು ಮಾತು. ಒಂದ್ಸತಿ ಸಿದ್ಧಗಂಗೆ ಜಾತ್ರೆ 40 ಜೊತೆ ಕರಗಿಸಿದ್ದ ಅಣ್ಣ, ನಾನು ನೋಡಿದ್ದೆ. ಆಮೇಲೆ ನಮ್ ರಾಕಿ ಇಲ್ಲೇ ಕೂತಿದ್ದಾರೆ, ಈಗ ಯಾಕೆಂದ್ರೆ ಇಲ್ಲಿ ಕೂತಿರೋರ್ನ ಎಕ್ಸಾಂಪಲ್ ಕೊಡ್ತಾ ಇದೀನಿ ಅಷ್ಟೇ. 25 ಜೊತೆಗೆ ಕಟ್ಟಿರ್ತಾನೆ, ಅವ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅದ್ ಯಾವ ತರ ಲೆಕ್ಕಾಚಾರಕ್ಕೆ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರ್ತಾನೆ ಅಂದ್ರೆ, ಅದು ಇದು ಹಿಂಗೆ ಪಟ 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 ನಿಂತ್ಕೊಂಡೆ ಅವ್ನ ಮಾತೇ ಚಂದ, ಆ ಮಾತಾಡೋ ರೀತಿ. ಇವಾಗ ಅದು ಒಂದ್ ಹೇಳ್ತೀನಿ, ಗಂಡ್ ಮಕ್ಳುಗಳು ಮಾತ್ರ ಮಾಡಕ್ ಸಾಧ್ಯ ಅವೆಲ್ಲ.
ಹಲೋ,
ಮಾತಾಡೋಣ, ನೀವು ಮಾತಾಡ್ಬೇಕಣ್ಣ, ನೀವು ಪಟೇಲ್ರ,
ಏನಮ್ಮ?
ನೀವು ಮಾತಾಡ್ರಿ,
ನೀವು ಅದು ಹೇಳೋ, ನೀವು ಹಾಕೊಳ್ಳಿ, ನಿಮ್ಮ ಕೇಳ್ತೀನಿ ಅಣ್ಣ, ನೀವು ಅದು ಕೆಲವು ಮಾತಾಡ್ಬೇಕಣ್ಣ,
ಆಯಿತು, ಮಾತಾಡಬೇಡ ಇವಾಗ ಯಾರು ಅವರು
ದಯವಿಟ್ಟು ನಾವು ಮಾತಾಡಿ ನೀವು ಮಾತಾಡಿ.
ನಾನು ಒಬ್ಬನೇ ಮಾತಾಡೋದು ಆ ಥರ ಇದಾಗತ್ತೆ.
ಹೆಲಿಕಾಪ್ಟರ್ ಯಾರು ಬಂದು ನೋಡಲ್ಲ, ಕಾರ್ಗಳಿದ್ರೆ ಯಾರು ಬಂದು ನೋಡಲ್ಲ. ಈ ಬಸಪ್ಪ ಇದ್ರೆ ಅರ್ಧ ರಾತ್ರಿ ಹೋಗಿ ಅವ್ರ ಮನೆ ಬಾಲ್ ತಟ್ಬಿಟ್ಟು ನಾವು ಎತ್ತುಗಳು ತಗೊಳೋ ಕೆಪಾಸಿಟಿ ಇದೆ ರೈತರುಗಳಿಗೆ. ಯಾವ ಕಾರ್ ಇದ್ರು ಬರಲ್ಲ, ಯಾರು ಇದ್ರು ಬರಲ್ಲ. ಇದು ನಮ್ಮ ಅಭಿಪ್ರಾಯ ಸಮಯ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್.
ಇವತ್ತು ಆ ದಿನ ಮರುಕಳಿಸಿದೆ, ಭಾರಿ ಖುಷಿ ಕೊಡುತ್ತೆ. ಅದು MLA MPಗಳೆಲ್ಲ ಬಂದು ಇವತ್ತು ನನ್ನ ಮೇಲೆ ಒಂದು ವ್ಯಾಮೋಹ ಇಟ್ಕೊಂಡೆ ಇವತ್ತು ಆ ಲೆಕ್ಕಾಚಾರಕ್ಕೆ ಬಂದು ಮಾತಾಡ್ತಾರೆ ಅಂದ್ರೆ ಅದಕ್ಕೆ ಬಸಪ್ಪನೇ ಸ್ಫೂರ್ತಿ.
ಸರ್, ಮತ್ತೆ ಈಗ ಕಳೆದ ವರ್ಷ ನೀವು ದರ್ಶನ್ ಅವ್ರಿಗೆ ಎತ್ತುಗಳನ್ನ ಕೊಟ್ಟಿದ್ರಿ. ಸೊ ಈ ವರ್ಷ ಏನಾದರೂ ಪ್ಲಾನ್ ಇದೆ ನಿಮಗೆ?
ಸರ್, ಪ್ಲಾನ್ ಅನ್ನೋಕ್ಕಿಂತ ಅದೊಂದು ಭಾಗ್ಯ ಸರ್. ಅದು ಅವತ್ತು ದರ್ಶನ್ ಅವರು ಬಂದು ನಮ್ಮ ಹತ್ರ ಒಂದು ಜೊತೆ ಎತ್ಕೊಂಡು ತೊಗೊಂಡಿದ್ದು ಅವ್ರು ನಮ್ಮ ಭಾಗ್ಯ.
ತೆಗಿಬೇಕ್ರಾ?
ಅವ್ರು ಇವತ್ತು ಅವತ್ತು ಇವತ್ತು ಕೇಳಿದ್ರು ಇವತ್ತು ಕೊಡ್ತೀವಿ ಸರ್.
ಬೇಡ.
ಮರೀಶ್ ಅಂತ ಸರ್.
ಎಲ್ಲಿಂದ ಸರ್?
ನಾವು ಪೀಣ್ಯ ದಾಸರಲ್ಲಿ ನಮ್ಮ ತೋಟ ಬಂದು ಗುಡೆಮಾನಹಳ್ಳಿ ಹತ್ರ ಗೊರೂರು ಅಂತ, ಅಲ್ಲಿ ಸಾಕ್ತೀನಿ.
ಓಕೆ ಸರ್, ನಿಮ್ಮ ಹತ್ರ ಎಷ್ಟು ಜೊತೆ ಎತ್ತುಗಳಿದೆ ಸರ್?
ನನ್ನ ಹತ್ರ ಇವಾಗ 4 ಜೊತೆ ಒಂದು ಒಂಟಿ ಇತ್ತು, ಮೊನ್ನೆ ಘಾಟಿಗೆಲ್ಲ ಕೊಟ್ಬಿಟ್ಟೆ.
ಓಕೆ
ಈಗ ಒಂದು ಜೊತೆ ತಗೊಂಡಿದ್ದೀನಿ. ಈಗ ಮತ್ತೆ ಜಾತ್ರೆಗಳಲ್ಲಿ ತಗೋಬೇಕು ಮಾಡಿ ಅಷ್ಟರಲ್ಲಿ.
ಸರ್, ಇನ್ನು ಮುಂದಿನ ಬರೋ ಜಾತ್ರೆಗಳಲ್ಲೆಲ್ಲ ನೀವು ಕೂಡ ಎತ್ತುಗಳನ್ನ ಕಟ್ತೀರಾ ಸರ್?
ಹೌದು, ಖಂಡಿತ ಕಟ್ತೀನಿ.
ಎಲ್ಲಿ?
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ಮಧ್ಯದಲ್ಲಿ, ಮರೇಶ್ ಅಣ್ಣವ್ರಿಗೆ ನಾವೆಲ್ಲ ಒತ್ತಾಯ ಮಾಡಿ ಈ ಸತಿ ಎಲ್ಲಾ ಜಾತ್ರೆಗಳಿಗೂ ನೀವು ಪಾರ್ಟಿಸಿಪೇಟ್ ಮಾಡ್ಬೇಕು, ಎಲ್ಲಾ ಜಾತ್ರೆಗೂ ಪ್ರೆಸೆನ್ಸ್ ಇರ್ಬೇಕು ಅಂದಿದ್ಕೆ ಸಂಪೂರ್ಣವಾಗಿ ಆಯ್ತು ಸಂದೀಪ್ ಅವರೇ ಅಂತ ಒಂದು ಮಾತು ಹೇಳಿದ್ದಾರೆ. ಅದೊಂದು ಖುಷಿ ಇದೆ. ನಮ್ಮ ಬುಕ್ ಜಾತ್ರೆಯಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ಬುಕ್ ಜಾತ್ರೆಗೆ ಎತ್ಕೊಂಡು ಬರ್ತಾ ಇದಾವೆ, ಮರೇಶ್ವರ್ ಕಟ್ತಾ ಇದ್ದಾರೆ. ಸೊ ನಮ್ಮ ಬುಕ್ ಜಾತ್ರೆ ವಿಶೇಷತೆ ಏನು ಅಂದ್ರೆ, ಈ ಸತಿ ಚಿನ್ನ ಅಂತ ನಮ್ಮ ಮೇಲೆ ಬಾಲಕೃಷ್ಣ ಅವರು ಅನೌನ್ಸ್ ಮಾಡಿದ್ದಾರೆ. ಚಿನ್ನ ಅನ್ನೋಕ್ಕಿಂತ ಅದೊಂದು ರೈತನಿಗೊಂದು ಖುಷಿ, ಅದೊಂದು ಒಂದು ತೋಟಕ್ಕೆ ಆ ಕಾಯಿನ ಯಾವುದೇ ಕಾರಣಕ್ಕೆ ಯಾರು ಕರಗಿಸಲ್ಲ ರೈತರುಗಳು. ಅದೊಂದು ಯಾವತ್ತು ಹೇಳ್ಕೊಳಕ್ಕೆ, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಳಿಗೆ ಹೇಳ್ಕೊಳಕ್ಕೆ ಅದೊಂದು ಬಿಲ್ಲೆ, ಅದೊಂದು ಏನೋ ಒಂದು ಖುಷಿ ಕೊಡುತ್ತೆ. ಸೊ ನಮ್ಮ ಮರೇಶ್ ಅಣ್ಣವರು ಈ ಸತಿ ಬುಕ್ಕನ್ನು ಮಾಡ್ತಾ ಇದ್ದಾರೆ, ಕೆಂಗಲ್ಲು ಮಾಡ್ತಾರೆ, ಆದ್ಮೇಲೆ ಬೇಬಿನೂ ಮಾಡ್ತಾರಂತೆ. ಅದರಿಂದ ಭಾರಿ ಸಿದ್ಧಗಂಗೆ ಮಾಗಡಿ ಅನ್ನೋದು ಅವರು ಅವತ್ತಿಂದನೂ ರೂಢಿಸ್ಕೊಂಡ್ ಬಂದಿರೋದು, ಅವ್ರ ತಾತ ಅವ್ರ ಅಪ್ತಿರ್ ಮಾಡಿ ಮಾಡಿ ಉಳಿಸ್ಕೊಂಡ್ ಬಂದಿರೋದು, ಅದನ್ನ ಇವತ್ತು ಪಾಲಿಸ್ಕೊಂಡ್ ಬರ್ತಾ ಇದ್ದಾರೆ.
ಸಿದ್ಧಗಂಗೆ ಮೇನು.
ಅವರು ಸಿದ್ಧಗಂಗೆ ಮಾಡ್ತಾರೆ, ಮಾಗಡಿ ಮಾಡ್ತಾರೆ. ಅದಲ್ದಾನೆ ಒಂದೊಂದ್ ಜೊತೆ ಎತ್ಕೊಳ್ನ ಎಲ್ಲಾರ್ಗು ಪ್ರದರ್ಶನಕ್ಕೋಸ್ಕರ ಎಲ್ಲಾ ಜಾತ್ರೆಗಳಿಗೂ ಮರವೇ ನಾರಾಯಣಪ್ಪ ಅವ್ರ ಹತ್ರ ತಗೊಂಡಿರೋದು ಎತ್ತು ಅಂತ ಮರವೇ ನಾರಾಯಣಪ್ಪ ಅವ್ರ ಹೆಸರು ರಾರಾಜಿಸ್ಬೇಕು ಅನ್ನೋದು ಅವ್ರಿಗೂ ಆಸೆ ಇತ್ತು. ಪ್ಲಸ್ ಅವ್ರು ಏನ್ ಹೇಳಿದ್ದು ಒಂದೇ ಮಾತು ಅಂದ್ರೆ, ನಾನು ಮರವೇ ನಾರಾಯಣಪ್ಪ ಅವ್ರ ಹತ್ರ ಇಂದ ಒಂದ್ ಜೊತೆ ಎತ್ಕೊಂಡು ಇಟ್ಕೋಬೇಕು ಅನ್ನೋದು ನಮ್ಮ ಮರೇಶಣ್ಣ ಅವ್ರದ್ದು ಆಸೆ ಆಗಿತ್ತು.
ಈ ಎಲ್ಲ ಜಾತ್ರೆಯಲ್ಲೂ ಕಟ್ಟಬೇಕು ಅಂತ ನಮ್ಮ ಸ್ನೇಹಿತರುಗಳು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಅವ್ರ ಸಹಾಯದಿಂದ ನಮ್ಮ ರಾಖಿ ಬಾಯಿ, ಸಂದೀಪಣ್ಣ, ಸೊ ನಾನು ಮಾಡಲಿಕ್ಕೆ ಮುಂದುವರ್ ಬಂದಿದ್ದೀನಿ.
ಒಳ್ಳೇದಾಗ್ಲಿ ಸರ್ ನಿಮ್ಗೆ ಆಗಿದ್ರೆ.